ನಾಳೆ ಒಂದು ಮುಂದಿನ ದಿನಗಳಲ್ಲಿ ಒಂದು ರೀತಿ ಸನ್ನಿವೇಶಗಳು ಬದಲಾದರೆ, ಮುಂದಿನ ದಿನಗಳಲ್ಲಿ ಅಂದ್ರೆ ನೀವು ಹೇಳ್ತಾರೆ 2028ಕ್ಕೆ ನಾನು ಕ್ಲೈಮ್ ಮಾಡ್ಕೊತೇನೆ ಅಲ್ಲಿವರೆಗೂ ಅಂತ ಸನ್ನಿವೇಶನ ಸೃಷ್ಟಿಯಾದರೆ ನೀವು ಮಾನಸಿಕವಾಗಿ ರೆಡಿ ಇರ್ತೀರಾ ಅಂತ ಸರ್?
ಈಗ ಇಲ್ಲೇ ಇಲ್ಲ ಸನ್ನಿವೇಶ ಅಂದರೆ ಅದೇ ಹೇಳಿದ್ರಲ್ಲ, ಈಗ ನಮ್ಮ ಪಕ್ಷ ಇಡೀ ಪಕ್ಷ ಅದು ಗಟ್ಟಿಯಾಗಿ ನಿಂತರೆ ಅದು ಸನ್ನಿವೇಶ ಬರೋದಿಲ್ಲ, ಅದೇ ಪ್ರಶ್ನೆ. ಈಗ ನಾವು ಅದಕ್ಕೆ ಗಟ್ಟಿಯಾಗಿ ನಿಲ್ಬೇಕಂತ ಹೇಳ್ತಾ ಇದ್ದೀವಿ. ಹೈಕಮಾಂಡ್ ಆಗಲಿ ನಮ್ಮ ರಾಜ್ಯದ ಆಗಲಿ ಗಟ್ಟಿಯಾಗಿ ನಿಂತರೆ ಆ ಸನ್ನಿವೇಶ ನೀವೇನು ಕೇಳ್ತಾಯಿದ್ರೆ ಆ ಸನ್ನಿವೇಶ ಉದ್ಭವ ಆಗೋದಿಲ್ಲ ಅದನ್ನ ಹೇಳೋದು. ಇವತ್ತು ಕರ್ನಾಟಕ, ನಾಳೆ ತೆಲಂಗಾಣ, ನಾಳೆ ಹಿಮಾಚಲ್ ಪ್ರದೇಶ, ಈ ಥರ ಗವರ್ನರ್ ಪರ್ಮಿಷನ್ ಕೊಟ್ಟರೆ ಮತ್ತು ನಾವೆಲ್ಲ ಮುಖ್ಯಮಂತ್ರಿ ಖಾಲಿ ಆಗಬೇಕಾಗ್ತದೆ. ಅದಕ್ಕೆ ಗಟ್ಟಿಯಾಗಿ ನಿಲ್ಲಬೇಕು. ಇದು ರಾಜಕೀಯ ನಿರ್ಧಾರ, ಅದಕ್ಕೆ ನಾವು ರಾಜಕೀಯವಾಗಿ ಗಟ್ಟಿಯಾಗಿ ನಿಲ್ತಂತ ಸಂದೇಶ ಕೊಡಬೇಕು ಎಲ್ಲ ಕಡೆ.
ಹೈಕಮಾಂಡಿಂದ ಒಂದು ಅಧಿಕೃತವಾಗಿ ಘೋಷಣೆ ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಈಗಾಗಲೇ ಹೇಳಿದ್ದಾರೆ ಅವರು, ಫೋನ್ ಮುಖಾಂತರ ಅವ್ರಿಗೆ ಇಂಡಿವಿಜುವಲ್ ಮಾತುಕತೆ ಮಾಡಿ ಹೇಳಿದ್ದಾರೆ. ಅದು ಸಾರ್ವಜನಿಕವಾಗಿ ಹೇಳಿದರೆ BJP ಅವ್ರ ಹೋರಾಟ ನಿಲ್ಬೋದು.
ಸರ್, ಹೈಕಮಾಂಡ್ ಬೆನ್ನಿಗಿಲ್ಲ ಅಂತ ಬಿಜೆಪಿ ಅವರು ಹಾಗೆ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ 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 ಇಲ್ಲ, ಹಂಗೆ ಆ ಥರ ಮತ್ತೆ ನೀವು ಹೋಗಬೇಡಿ. ನಂದು ಕ್ಲಿಯರ್ ಕಟ್ಟಿದೆ, ಆ ಥರ ಇಲ್ಲ. ಸೊ ಸ್ಪಷ್ಟವಾಗಿ ಅಂದರೆ ರಾಜ್ಯಪಾಲರು ಏನೇ ಅನುಮತಿ ಕೊಡಲಿ, ಅವರು ಮಂತ್ರಿಯಾಗಿ ಮುಂದುವರಿತಾರೆ. ಅದು ನಾವು ಮುಂದೆ ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದು ಅಷ್ಟೇ ಸಿಂಪಲ್ ಆಗಿದೆ. ಇದರಲ್ಲಿ ಏನೋ ಕನ್ಫ್ಯೂಷನ್ ಏನಿಲ್ಲ.
ಸರ್, ನಿನ್ನೆ ರಾಜ್ಯಪಾಲರ ವಿರುದ್ಧ ಎಲ್ಲರೂ ಕೂಡ, ಎಲ್ಲ ಸಚಿವರು, ಎಲ್ಲ ನಾಯಕರು ತುಂಬಾ ಅಗ್ರೆಸಿವ್ ಆಗಿ ಮಾತಾಡಿದ್ರಿ, ಬಟ್.